ನಮಸ್ಕಾರ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈ ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರ ದಿನಗಳಂದು ಬಗೆ ಬಗೆಯ ಅಡುಗೆಗಳನ್ನು, ಬಗೆ ಬಗೆಯ ಭಕ್ಷ್ಯಗಳನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡುತ್ತಾರೆ. ನಾನು ಕೂಡ ವಾರ ವಾರವೂ ಬೇರೆ ಬಗೆಯಾಗಿ ಮಾಡಿದ ಅಡುಗೆಗಳನ್ನು ಈಗ ನಿಮಗೆ ತಿಳಿಸುತ್ತಿದ್ದೇನೆ. ಚಿರೋಟಿ, ಅಪ್ಪೆ ಪಾಯಸ, ಸೌತೆಕಾಯಿ ಕಾರೇಸು, ಮೆಂತ್ಯ ಸೊಪ್ಪಿನ ಉದುರ ಪಲ್ಯ ಅಂತ ಹೇಳ್ತೀವಿ, ತಾಳಪಲ್ಯ ಅಂತ ಹೇಳ್ತೀವಿ. ಈ ಎಲ್ಲ ಬಗೆಯ ಅಡುಗೆಗಳನ್ನು ಹಬ್ಬಗಳಂದು ಮಾಡುತ್ತಾರೆ. ನಾನು ಈಗ ಇವುಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಅಡುಗೆಗಳನ್ನು ಬಗೆ ಬಗೆಯಾಗಿ ಮಾಡುವುದು ಒಂದು ರೀತಿ, ಅಲ್ಲದೆ ಒಂದರಲ್ಲಿ ಇನ್ನೊಂದು ಆಗುವ ರೀತಿ ಮಾಡುವಂಥದ್ದು ಒಂದು ನಮಗೆ ಸಮಯದ ಉಳಿತಾಯ ಆಗುತ್ತದೆ ಮತ್ತು ಕೆಲಸವೂ ಕೂಡ ಕಡಿಮೆಯಾಗುತ್ತದೆ. ಈ ರೀತಿಯಾಗಿ ಈ ಬಗೆಯಾಗಿ ಅಡುಗೆ ಹೇಗೆ ಮಾಡುವುದು ಅಂತ ನಿಮಗೆ ನಾನು ಒಂದೊಂದು ಒಂದೊಂದು ಮಾಡಿದಾಗ ಒಂದೊಂದು ಟ್ರಿಕ್ಸು ಹೇಳ್ತಾ ಇದ್ದೇನೆ. ಈಗ ಚಿರೋಟಿ ಮಾಡ್ತಾ ಅದ್ರ ಜೊತೆಗೆ ಅಪ್ಪೆ ಪಾಯಸ ಸುಲಭವಾಗಿ ಸರಳವಾಗಿ ಮಾಡಬಹುದು. ಯಾಕೆಂದರೆ ಚಿರೋಟಿಗೆ ಹೇಗೆ ನಾವು ಹಿಟ್ಟು ಕಲಸಿಕೊಳ್ತೀವೋ ಅದರಲ್ಲಿಯೇ ಒಂದು ನಾಲ್ಕು ಮೂರು ಪುರಿ ಥರ ಮಾಡಿಕೊಂಡು ಕರೆದುಬಿಟ್ಟು ಅಪ್ಪೆ ಪಾಯಸ ಕೂಡ ಮಾಡಬಹುದು. ಈಗ ನಾನು ಚಿರೋಟಿ ಹಿಟ್ಟು ಹೇಗೆ ಕಲಸೋದು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದೇನೆ. ಒಂದು ಲೋಟ ಚಿರೋಟಿ ರವೆ, ಒಂದು ನಾಲ್ಕೈದು ಸ್ಪೂನು ಅಕ್ಕಿ ಹಿಟ್ಟು, ಅದರ ಹಿಂದೆ ಭಾಗ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಕಾಯಿಸಿ ಹಾಕಬೇಕು. ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು ಎಲ್ಲವನ್ನು ಚೆನ್ನಾಗಿ ರವೆಗೆ ಆ ಎಣ್ಣೆ ಪೂರ್ತಿಯಾಗಿ ಹತ್ತುವ ರೀತಿ ಕಲಸಬೇಕು. ಎಣ್ಣೆನೂ ಹಾಕಬಹುದು, ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರ್ತದೆ. ಚಿರೋಟಿಯನ್ನು ಕರಿಯುವಾಗ ಎಣ್ಣೆಯಲ್ಲಿ ಕರಿಯಬಹುದು, ಆದರೆ ಇದರಲ್ಲಿ ಕಾಯಿಸಿ ಹಾಕುವಾಗ ತುಪ್ಪ ಹಾಕಿದರೆ ಚೆನ್ನಾಗಿರ್ತದೆ. ಈಗ ಅದಾದಮೇಲೆ ಹಾಲು ಹಾಕಿ ಇದನ್ನು ಕಲಸಬೇಕು. ಚಪಾತಿ ಹಿಟ್ಟಿನ ರೀತಿ ಕಲಸಿದರೆ ಇದು ರವೆ ಇರ್ತದೆ, ಸ್ವಲ್ಪ ಆಮೇಲೆ ಗಟ್ಟಿ ಆಗ್ತದೆ. ಇದನ್ನು ಒಂದು ಗಂಟೆ ನೆನೆಸಿ ಇಡಬೇಕು. ನಮ್ಮದು ಬೇರೆ ಎಲ್ಲ ಅಡುಗೆಗಳಾಗೋವರೆಗೂ ಇದು ಚೆನ್ನಾಗಿ ನೆನೆದಿರ್ತದೆ. ಆಮೇಲೆ ಚೆನ್ನಾಗಿ ಕೈಯಿಂದ ಮಿದ್ದಿದರೆ ಸಾಕು. ಹಿಟ್ಟು ಗಟ್ಟಿ ಇದ್ದರೆ ಸ್ವಲ್ಪ ಹಾಲು ಹಾಕಿ ಮೆತ್ತಗೆ ಮಾಡಿಕೊಳ್ಳಿ. ನೋಡಿ, ಒಂದು ಲೋಟ ರವೆಯಲ್ಲಿ ಇಷ್ಟೊಂದು ಆಗಿದೆ. ಇದರಲ್ಲಿ ಒಂದು ನಾಲ್ಕು ಪೂರಿಯಾಗಿ ಲಟ್ಟಿಸಿ ಕರಿದಿಟ್ಟುಕೊಳ್ಳಿ. ನಂತರ ಹಾಲು ಕಾಯಿಸಿ ಅದಕ್ಕೆ ಆ ಪೂರಿಗಳನ್ನು ಪುಡಿ ಮಾಡಿ ಆ ಹಾಲಿಗೆ ಹಾಕಬೇಕು. ಪಾಯಸ ಗಟ್ಟಿ ಬೇಕಾದರೆ ಹಾಲಿಗೆ ನೋಡಿಕೊಂಡು ಪೂರಿ ಹಾಕಬಹುದು. ನೀರಾಗಿ ಇರಲಿ ನಮಗೆ ಅಂತಂದರೆ ಎರಡೇ ಪೂರಿ ಹಾಕಬಹುದು. ನೀವುಗಳು ಹಾಲು ಎಷ್ಟು ಇಟ್ಕೊಳ್ತೀರೋ ಅದರ ಮೇಲೆ ನೀವು ಪೂರಿಯನ್ನು ಅದರಲ್ಲಿ ಮುರಿದು ಹಾಕಬೇಕು.
ನಂತರ ಚೆನ್ನಾಗಿ ಕೈಯಾಡಿಸಿ ಒಂದು ಹತ್ತು ನಿಮಿಷ ಮುಚ್ಚಿ ಇಟ್ಟರೆ ಅದು ಹಾಲಿನಲ್ಲಿ ನೆನೆದು ಚೆನ್ನಾಗಿರುತ್ತದೆ.
ಇನ್ನು ಪುಡಿ ಮಾಡಿ ಇದ್ರ
ಆಮೇಲೆ ಚೆನ್ನಾಗಿ ಕೈಯಾಡಿಸಿ ಯಾರಿಗೆ ಬೆಲ್ಲ ಬೇಕೋ ಯಾರಿಗೆ ಸಕ್ಕರೆ ಬೇಕೋ ಆಗ ಅದು ಸಕ್ಕರೆ ಅಥವಾ ಬೆಲ್ಲ ಕರಗುವ ರೀತಿ ಇದ್ದರೆ ಸಾಕು, ತುಂಬ ಬಿಸಿಯಾಗಿ ಇರಬಾರದು.
ಅಪ್ಪೆ ಪಾಯಸ ಸ್ವಲ್ಪ ಆದಮೇಲೆ ಇದನ್ನು ಬೆಲ್ಲ ಮಾಡಿ ಇದಕ್ಕೆ ಬೇಕಾದ್ರೆ ಇನ್ನೂ
ಈಗ ನಾನು ತುಂಬ ಬಿಸಿಯಾಗಿ ಇಲ್ಲ, ಈಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಮೇಲ್ಗಡೆ ನಿಮಗೆ ಗೋಡಂಬಿ ದ್ರಾಕ್ಷಿ ಏನು ಬೇಕೋ ಹಾಕಿಕೊಳ್ಳಿ. ಪಾಯಸವು ರೆಡಿಯಾಯಿತು. ಈಗ ಚಿರೋಟಿಯನ್ನು ಹೇಗೆ ಮಾಡುವುದು ನೋಡೋಣ. ಹೀಗೆ ಹಾಳೆಯನ್ನು ಲಟ್ಟಿಸಿ ಅದಕ್ಕೆ ನಾವು ಸಾಠಿ ಅಂತ ಹೇಳ್ತೀವಿ. ಅಕ್ಕಿ ಹಿಟ್ಟು ಹಾಗೂ ಕಾಯಿಸಿದ ಎಣ್ಣೆ ಅಥವಾ ತುಪ್ಪ ಅದನ್ನು ಹಾಕ್ಕೊಂಡು ಸ್ವಲ್ಪ ಎರಡನ್ನು ಕಲಸಿ ಗಟ್ಟಿಯಾಗಿ, ಗಟ್ ತುಂಬ ಗಟ್ಟಿ ಇರಬಾರ್ದು, ಈ ಕೈಯಿಂದ ಎತ್ತಿದರೆ ಅದಕ್ಕೆ ಹಚ್ಚುವ ರೀತಿ ಇರಬೇಕು.
ಇದನ್ನು ಹಿಂಗೆ ಮಡ್ಸೋದೆಲ್ಲ
ಹಾಗೆ ಆ ಹಚ್ಚಿ ಅದನ್ನು ಯಾವ ರೀತಿ ಮಡಚೋದು ಇನ್ನೂ ಒಂದೆರಡು ಸಾರಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಇದು ಇಲ್ಲೆಲ್ಲ ಪದ್ರ ಬಿಡುತ್ತೆ.
ಅದನ್ನು ಈ ರೀತಿ ಹಚ್ಚಿ ಎರಡು ಮೂರು ರೀತಿ ಅದನ್ನು ನಾವು ಮಡಚ್ಬೋದು ನೋಡಿ. ಈ ರೀತಿಯಾಗಿಯೂ ಮಡಚ್ಬೋದು. ಎಷ್ಟು ನೀವು ಮಡಕೆ ಹಾಕ್ತೀರೋ ಅಷ್ಟು ಅದು ಪದ್ರ ಪದರಾಗಿ ಬರ್ತದೆ. ಚಿರೋಟಿ ಸ್ಕ್ವೇರ್ ಆಗಿರ್ತದೆ ನೋಡಿ. ಈ ರೀತಿಯೊಂದು. ಇದನ್ನು ತೆಳ್ಳಗೆ ಲಟ್ಟಿಸಬಾರದು, ಸ್ವಲ್ಪ ದಪ್ಪನಾಗಿಯೇ ಇರಬೇಕು. ಮತ್ತು ಇನ್ನೂ ಒಂದು ರೀತಿ ಮಾಡುವುದನ್ನು ತೋರಿಸಿಕೊಡ್ತಾ ಇದ್ದೇನೆ.
ಈಗ ಈ ರೀತಿ ಮಡ್ಚೀನಿ ಚಿನ್ನ.
ಈ ರೀತಿಯಾಗಿ ಮಾಡಿ ಒಂದೊಂದನ್ನು ಕರಿದು ಇಟ್ಟುಕೊಳ್ಳಿ.
ಇದೊಂದು
ಈಗ ಇನ್ನೊಂದು ರೀತಿ
ಬಿಡ್ತೈತಿ.
ಚೆನ್ನಾಗಿ ಸಾಟಿಯನ್ನು ಹಚ್ಚಿ, ಪ್ರತಿಯೊಂದಕ್ಕೂ ಸಾಟಿಯನ್ನು ಹಚ್ಚಿ. ಇದು ಮೊದಲು ಮಡಚಿರೋಂಥದ್ದು ಬೇರೆ, ಈಗ ಮಡಚ್ತಾ ಇರೋವಂಥದ್ದು ಬೇರೆ. ನಿಮಗೆ ಯಾವ ರೀತಿ ಸುಲಭ ಆಗ್ತದೋ ಯಾವುದೇ ಎರಡು ರೀತಿ ಒಳಗೆ ಯಾವುದು ಮಾಡಿದ್ರೂ ಚೆನ್ನಾಗಿಯೇ ಆಗುತ್ತದೆ.
ಆಫ್ ಮಾಡಿ.
ಇದನ್ನು ಕರಿದು ಬಿಟ್ಟು ಇಟ್ಟುಕೊಳ್ಳಿ.
ಈಗ ಚಿನ್ನ ಇದನ್ನು
ನಂತರ ಪಾಕ ಮಾಡುವುದನ್ನು ನೋಡೋಣ. ನೋಡಿ ಹೇಗೆ ಪದರ ಪದರಾಗಿ ಬರ್ತದೆ ನೋಡ್ಕೊಳ್ಳಿ.
ಈಗ ಚಿನ್ನ ಇದನ್ನು ಈಗ ಚಿನ್ನ ಇದನ್ನು
ಚಿರೋಟಿ ರವೆ ಎಷ್ಟು ತೆಗೆದುಕೊಂಡಿದ್ದೀರೋ ಅಷ್ಟು ಸಕ್ಕರೆಯನ್ನು ತೆಗೆದುಕೊಂಡು ಸಕ್ಕರೆ ಮುಳುಗುವ ಮುಳುಗಿ ಸ್ವಲ್ಪ ಮೇಲ್ಗಡೆ ನೀರು ಬಂದರೆ ಸಾಕು, ತುಂಬ ಬೇಡ. ಅಷ್ಟು ಹಾಕಿ ಮೊದಲು ಹಾಕಿಟ್ಟಿದ್ದು ನಂತರ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಚ ಚಮಚದಿಂದ ತಿರುಗಿಸಿ, ಸೌಟಿನಿಂದ ತಿರುಗಿಸಿ ಈ ರೀತಿಯಾಗಿ ಪಾಕ ಮಾಡಬೇಕು. ಇದು ಚೆನ್ನಾಗಿ ಕುದಿಯೋವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನಂತರ ಕುದಿಯೋ ಟೈಮಲ್ಲಿ ಏನು ಬೇಕಾಗಿಲ್ಲ, ಅದು ತಳ ಹತ್ತೋದಿಲ್ಲ, ಯಾಕೆಂದರೆ ನಾವು ಸ್ಟೀಲ್ನಲ್ಲಿ ಮಾಡ್ತಾ ಇರ್ತೀವಿ. ಹೀಗೆ ನೋಡಿ ಕುದೀತಾ ಇರ್ತದೆ.
ಇದನ್ನು ನಾವು ಕೆಳಗಡೆ ಸ್ವಲ್ಪ ಒಂದು ಪ್ಲೇಟಲ್ಲಿ ಒಂದು ಹನಿ ಎರಡು ಹನಿ ಹಾಕ್ಕೊಂಡು ಕೈನಿಂದ ನೋಡ್ಬೋದು. ಇಲ್ಲವಾದರೆ ಈ ಸೌಟು ಈ ಇದು ಏನು ಒಳಗಡೆ ಚಮಚ ಇಟ್ಟಿದ್ದೀನಲ್ಲ, ಅದರಿಂದ ಮೇಲ್ಗಡೆ ಎತ್ತಿ ಹಾಕಿದಾಗ ಕೊನೆ ಕೊನೆಗೆ ನಿಧಾನವಾಗಿ ಬೀಳ್ತಾ ಇತ್ತು ಅಂದರೆ ಆಗ ಪಾಕ ಆಗಿರುತ್ತೆ ಅಂತ ಅರ್ಥ. ಬೇಗ ಬೇಗ ನೀರು ಥರ ಬೀಳ್ತಾ ಇದ್ದರೆ ಇಲ್ಲ. ಈಗ ನೋಡಿ, ಈ ರೀತಿ ಆದರೂ ಕೂಡ ಪಾಕ ಆಗೋಕ್ಕೆ ಬಂದಿದೆ. ಈಗ ಪಾಕ ಆಗಿದೆ, ಸಾಕು ಇಷ್ಟು. ಒಂದು ಪ್ಲೇಟಲ್ಲಿ ಹಾಕಿ ಕೂಡ ಆರಿದ ನಂತರ ಎರಡು ಬೆರಳಿನಿಂದ ಹೀಗೆ ನೋಡಿ, ಆಗ ಅದು ಬೆರಳು ಬಿಟ್ಟಾಗ ಸ್ವಲ್ಪ ಗುಂಡಗಾಗಿ ಬೆರಳಿಗೆ ಅಂಟುತ್ತೆ. ಆಗ ಅದು ಪಾಕ ಆದ ಹಾಗೆ ಸಾಕು. ತುಂಬ ಏರ್ ಪಾಕನೂ ಆಗಬಾರ್ದು. ತುಂಬ ನೀರಾಗಿದ್ದರೆ ಮೆತ್ತಗಾಗ್ತದೆ. ನೀರಂತೂ ಆಗೋ ಚಾನ್ಸ್ ಇಲ್ಲ, ನಾವು ಜಾಸ್ತಿ ನೀರು ಹಾಕಿರೋದಿಲ್ಲ. ಈಗ ಕರಿದ ಚಿರೋಟಿಗಳನ್ನು ಒಂದೊಂದಾಗಿ ಅದರಲ್ಲಿ ಹಾಕಿ ಎರಡು ಕಡೆಯಾಗಿ ನೋಡಿ, ಒಂದೊಂದಾಗಿ ಕರೆದು ನಾನು ಪಾಕದಲ್ಲಿ ಹಾಕ್ತಾಯಿದ್ದೇನೆ. ಚಮಚದಿಂದ ಮೇಲ್ಗಡೆ ಕೂಡ ನೀವು ಪಾಕವನ್ನು ಎತ್ತಿ ಹಾಕಬಹುದು. ಆ ಚಮಚದಿಂದ ಈ ಕೆಳಗೆ ಮೇಲೆ ಕೂಡ ಮಾಡ್ಬೋದು. ನೋಡಿ ಹೇಗೆ ಪೊಳ್ಳು ಅಲ್ಲಲ್ಲಿಗೆ ಬಿರುಕು ಇರ್ತದಲ್ಲ, ಅಲ್ಲಿ ಅದು ಎಲ್ಲ ಪಾಕ ಸೇರಿಕೊಂಡು ತುಂಬ ಚೆನ್ನಾಗೇ ಆಗ್ತದೆ. ಮತ್ತು ಒಳಗಡೆ ಅಕ್ಕಿ ಹಿಟ್ಟು ಕೂಡ ಹಾಕಿದ್ರಿಂದ ಗರಿ ಗರಿ ಆಗಿರ್ತದೆ. ನೀವು ಎರಡು ಮೂರು ದಿವಸ ಇಟ್ಕೊಂಡು ತಿಂದರೂ ಕೂಡ ಗರಿ ಗರಿಯಾಗಿ ಹಾಗೂ ಸಿಹಿಯಾಗಿ ಕೂಡ ಇರ್ತದೆ. ನೋಡಿ ಎಷ್ಟೊಂದು ಪದರ ಪದರಾಗಿದೆ. ಈ ರೀತಿ ಸುಲಭವಾಗಿ ನೀವುಗಳು ಕೂಡ ಮಾಡಬಹುದು. ದೊಡ್ಡದಾಗಿ ಮಾಡಿದರೆ ಹತ್ತು ಹನ್ನೆರಡು ಆಗ್ತದೆ, ಚಿಕ್ಕದಾಗಿ ಮಾಡಿದರೆ ಇನ್ನೂ ಜಾಸ್ತಿ ಆಗ್ತದೆ. ಇದು ಪಾಕಿನಲ್ಲಿಯ ಚಿರೋಟಿ. ಸಿಹಿ ಜಾಸ್ತಿ ಬೇಡ ಅನ್ನೋರು ಚಿರೋಟಿ ಕರಿದ ತಕ್ಷಣ ಬಿಸಿಯಾಗಿರುವಾಗ ಸಕ್ಕರೆಯನ್ನು ಪುಡಿ ಮಾಡಿ ಅದರ ಮೇಲೆ ಉದುರಿಸಬಹುದು. ಯಾವ ರೀತಿ ಬೇಕೋ ಅದನ್ನು ಮಾಡಿಕೊಳ್ಳಬಹುದು. ಚಿರೋಟಿ ಮಾತ್ರ ಇದೇ ರೀತಿಯಾಗಿ ಮಾಡಬೇಕು. ಈಗ ಸೌತೆಕಾಯಿ ಕಾರೇಸು ಮಾಡುವುದನ್ನು ನೋಡೋಣ. ಹಬ್ಬಗಳಲ್ಲಿ ಕಾರೇಸು ಇರಲೇಬೇಕು. ನೋಡಿ, ಈ ಚಿತ್ರದಲ್ಲಿ ತೋರಿಸುವ ಲೋಟದಿಂದ ಎರಡು ಲೋಟ ನಾನು ಕಾರೇಸು ಮಾಡಿದ್ದೇನೆ. ಇದಕ್ಕೆ ಉಪ್ಪು, ಬೆಲ್ಲ, ಸೌತೆಕಾಯಿ ಹೋಳು ಮತ್ತು ಶೇಂಗಾದ ಪುಡಿ, ಹುಣಸೆಹಣ್ಣು, ಎಳ್ಳು ಪುಡಿ, ಖಾರದ ಪುಡಿ, ಅರಿಶಿಣ ಪುಡಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಅಲ್ಲದೆ ಇಂಗು. ಇಂಗು ಮಾತ್ರ ಒಗ್ಗರಣೆಯಲ್ಲಿ ಹಾಕಬಹುದು. ಅಲ್ಲದೆ ಇದಕ್ಕೆ ಎರಡು ಚಮಚ ಚಮಚ ತೋರಿಸಿದ್ದೀನಲ್ವ, ಎರಡು ಚಮಚ ಕಡಲೆ ಹಿಟ್ಟು ಕೂಡ ಬೇಕಾಗುತ್ತದೆ. ಅದನ್ನು ರೆಡಿಯಾಗಿ ಇಟ್ಟುಕೊಳ್ಳಿ. ಈಗ ಒಗ್ಗರಣೆ ಮಾಡಿ ಅದರಲ್ಲಿ ಕರಿಬೇವಿನ ಸೊಪ್ಪು ಹಾಕಿ, ನಂತರ ಸೌತೆಕಾಯಿ ಹೋಳುಗಳನ್ನು ಹಾಕಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು, ತುಂಬ ಮೆತ್ತಗೆ ಆಗೋದು ಬೇಡ. ನಂತರ ಇದಕ್ಕೆ ಎರಡು ಲೋಟ ನೀರು ಹಾಕಿ.
ಈಗ ಇದು ಸರಿಯಾಗಿ ಬೆಂದಿದೆ. ಇದಕ್ಕೆ ಎರಡು ಲೋಟ ನೀರನ್ನು ಹಾಕಬೇಕು. ನಾನು ಎರಡು ಲೋಟ ಮಾಡ್ತಾ ಇದ್ದೇನೆ. ಅದಕ್ಕೆ ಎರಡು ಲೋಟ ನೀರು ಹಾಕಿ ಇದಕ್ಕೆ ಉಪ್ಪು, ಬೆಲ್ಲ ಹಾಗೂ ನೆನೆಸಿರುವಂಥ ಹುಣಸೆ ಹಣ್ಣಿನ ಅದನ್ನು ಕೈಯಿಂದ ಕಿವುಚಿ ಅದನ್ನು ಕೂಡ ಇದಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಕುದಿದ ನಂತರ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಕೈಯಿಂದ ಗಂಟುಗಳಿಲ್ಲದಂತೆ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಹಾಕಬೇಕಾಗುತ್ತದೆ. ಮೊದಲು ಖಾರದ ಪುಡಿ, ಅರಿಶಿಣ ಪುಡಿ ಎಲ್ಲವನ್ನೂ ಹಾಕಿ ಚೆನ್ನಾಗಿ ಕುದಿಯಲಿ. ನಂತರ ಈ ಕಲಸಿ ಇಟ್ಟುಕೊಂಡಿರ್ತೀವಲ್ವ ನಾವು ಕಡಲೆ ಹಿಟ್ಟನ್ನು, ಇದು ಕುದಿಯುವಾಗ ನಾವು ಅದನ್ನು ಅದಕ್ಕೆ ಸೇರಿಸಬೇಕು. ಈಗ ನೀರಾಗಿ ಕಾಣಿಸಿದರೂ ಕೂಡ ಇದು ಕಡಲೆ ಹಿಟ್ಟು ಕುದ್ದ ಮೇಲೆ ಇದು ಗಟ್ಟಿಯಾಗಿ ಆಗುತ್ತದೆ. ನಿಮಗೆ ತುಂಬ ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಬೆರೆಸಿಯೇ ಹಾಕಿ, ಹಾಗೆ ಹಾಕಬಾರ್ದು, ಅದು ಗಂಟು ಥರ ಜುಣುಕದ ಥರ ಆಗ್ತದೆ. ಅದಕ್ಕೋಸ್ಕರ ಅದು ಕುದಿದ ನಂತರ ಎಳ್ಳು ಪುಡಿ, ಶೇಂಗಾದ ಪುಡಿ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ ಕೆಳಗೆ ಮುಚ್ಚಿ ಇಡಿ. ಒಗ್ಗರಣೆ ಮಾಡಿ. ಈ ಒಗ್ಗರಣೆಯಲ್ಲಿ ಇಂಗು ಹಾಕಿ. ಕೆಲವರು ನೆನೆಸಿದ ಶೇಂಗಾವನ್ನು ನೀರು ಕುದಿಯುವಾಗ ಅದರಲ್ಲಿ ಹಾಕುತ್ತಾರೆ. ಕೆಲವರು ಈ ಶೇಂಗಾವನ್ನು ಎಣ್ಣೆಯಲ್ಲಿ ಕರಿದು ಹಾಕುವಾಗ ಇದು ಕಾರಿಸಿ ಎಲ್ಲವೂ ಆದ ನಂತರ ಇದರಲ್ಲಿ ಹಾಕಬೇಕು. ಆಗ ಇದು ಚೆನ್ನಾಗಿರ್ತದೆ. ಹಸಿದಾದರೆ ಮೊದಲೇ ಹಾಕಬೇಕು. ಇದು ಹಬ್ಬದಲ್ಲಿ ಅಷ್ಟೇ ಅಲ್ಲ, ಯಾವಾಗ ಬೇಕಾದರೂ ಕೂಡ ನೀವು ಮಾಡಿಕೊಂಡು ಅನ್ನಕ್ಕೆ ಬೇಗ ಆಗ್ತದೆ ಅಂತ ಬೇಗ ಮಾಡಿಕೊಂಡು ಕೂಡ ಇದನ್ನು ಊಟ ಮಾಡಬಹುದು. ಇದು ಸುಲಭವಾದ ಒಂದು ಕಾರೇಸು. ಈಗ ಮೆಂತ್ಯ ಸೊಪ್ಪಿನ ಉದುರು ಪಲ್ಯ, ಮೆಂತ್ಯ ಪಲ್ಯದ ಉದುರು ಪಲ್ಯ ಅಂತ ನಾವು ಹೇಳ್ತೀವಿ. ಮೆಂತ್ಯ ಪಲ್ಯನ ಬರೀ ಹೀಗೆ ದಳದಳವಾಗಿ ಸೋಸಿ ತೊಳೆದು ಇಟ್ಟುಕೊಳ್ಳಬೇಕು. ಇದಕ್ಕೆ ಹಚ್ಚುವುದಕ್ಕೆ ಕಡಲೆ ಹಿಟ್ಟು, ಸ್ವಲ್ಪ ಬನ್ಸಿ ರವೆ ಒಂದು ಮೂರು ಸ್ಪೂನು, ಮತ್ತು ಖಾರದ ಪುಡಿ, ಉಪ್ಪು ಎಲ್ಲವನ್ನು ಹಾಕಿ ಎಣ್ಣೆ ಕಾಯಿಸಿ ಹಾಕಿ ಚೆನ್ನಾಗಿ ಕೈಯಾಡಿಸಬೇಕು. ಎಲ್ಲ ಕಡೆಗೂ ಎಣ್ಣೆ ಹತ್ತುವ ರೀತಿ ಈ ಥರ ಅದನ್ನು ಕಲಸಿ ಇಟ್ಟುಕೊಂಡಿರಬೇಕು. ಈಗ ಒಗ್ಗರಣೆ ಹಾಕಿ ಇದರಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕಿ ಕೈಯಾಡಿಸಿ. ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಬಾಡಿ ಅದು ಕರಗಿದ ನಂತರ ಅದಾಗೇ ಸ್ವಲ್ಪ ನೀರು ಬಿಡುತ್ತದೆ. ಈಗ ನೋಡಿ, ಸ್ವಲ್ಪ ಬಾಡಿಸ್ತಾ ಬಾಡಿಸ್ತಾ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಡಿ. ಆಗ ಅದಾಗೆ ಈ ಥರ ಮುದ್ದೆ ಮುದ್ದೆ ಆಗ್ತದೆ. ಈಗ ನಾವು ಕಲಸಿ ಇಟ್ಟುಕೊಂಡಿರುವಂಥ ಕಡಲೆ ಹಿಟ್ಟು, ರವೆ, ಉಪ್ಪು, ಖಾರ ಎಲ್ಲವನ್ನು ಇಟ್ಕೊಂಡಿದ್ದೀವಲ್ಲ, ಇದರ ಮೇಲೆ ಉದುರಿಸಿ ಈಗ ಚೆನ್ನಾಗಿ ಕೈಯಾಡಿಸಿ. ಆ ಬೆ ಮೆಂತ್ಯ ಸೊಪ್ಪಿನಲ್ಲಿಯೇ ಇರುವ ನೀರು ಇದಕ್ಕೆ ಸರಿ ಹೋಗ್ಬೋದು. ಅಕಸ್ಮಾತ್ ಆಗದೇ ಇದ್ದರೆ ಒಂದು ತುಪ್ಪದ ಚಮಚದಿಂದ ಎರಡು ಚಮಚ ನೀರು ಬಿಸಿಯಾಗಿ ಇರುವಂಥದ್ದನ್ನು ಸುತ್ತಲೂ ಬಿಡಿ. ಅದಾಗೆ ಚೆನ್ನಾಗಿ ಉಪ್ಪಿಟ್ಟಿನ ಥರ ಬೆಂದಿರುತ್ತದೆ. ಈಗ ನೋಡಿ ಹೇಗೆ ಆಗಿದೆ.
ಈಗ ಇದನ್ನು ಒಂದು ಪಾತ್ರೆಗೆ ತೆಗೆದು ಇಡಿ. ನೋಡಿ, ಇದು ಮೆಂತ್ಯ ಸೊಪ್ಪಿನ ಉದುರು ಪಲ್ಯ ಅಂತ. ಹಬ್ಬದ ದಿನ ಸೊಪ್ಪು ಮಾಡಬೇಕು ಶನಿವಾರ ದಿನ ಅಂದಾಗ ಯಾವ ರೀತಿ ಮಾಡಬೇಕು? ಶ್ರಾವಣ ಶನಿವಾರ ಅಷ್ಟೇ ಅಲ್ಲ, ಬೇರೆ ಹಬ್ಬಗಳಲ್ಲಿ ಕೂಡ ಉದುರು ಪಲ್ಯ ಅಂತ ಮಾಡೇ ಮಾಡ್ತಾರೆ. ಮೆಂತ್ಯ ಸೊಪ್ಪಿನ ಉದುರು ಪಲ್ಯ ಬಹಳ ಶ್ರೇಷ್ಠವಾದದ್ದು, ಮಾಡಲು ಕೂಡ ಬಹಳ ಸುಲಭವಾದದ್ದು. ಈಗ ಮೆಂತ್ಯ ಸೊಪ್ಪಿಂದೇ ತಾಳಪಲ್ಯ ಮಾಡೋಣ. ಈ ತಾಳಪಲ್ಯಕ್ಕೆ ಎರಡು ಮುಷ್ಟಿ ಹೆಸರು ಬೇಳೆಯನ್ನು ಮೊದಲೇ ನೆನೆ ಹಾಕಿಟ್ಟುಕೊಳ್ಳಬೇಕು. ಒಗ್ಗರಣೆ ಮಾಡಿ ಮೆಂತ್ಯ ಸೊಪ್ಪನ್ನು ಅದರಲ್ಲಿ ತಾಳಿಸಿ ಅದು ಬೆಂದ ನಂತರ ಅದರಲ್ಲಿ ನೆನೆಸಿದ ಹೆಸರು ಬೇಳೆಯನ್ನು ಹಾಕಿ ಕೈಯಾಡಿಸಿ. ಇದು ಎಣ್ಣೆಯಲ್ಲಿಯೇ ಬೇಯಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ ಕೈಯಾಡಿಸಿ. ಮತ್ತು ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಬರ್ತದಂತೆ ಚಿಟಿಕೆ ಸಕ್ಕರೆ ಹಾಕಿ. ಇದರ ಜೊತೆಗೆ ಇದಕ್ಕೆ ಹಸಿಮೆಣಸಿನಕಾಯಿ ಕೂಡ ಹೆಚ್ಚಿ ಹಾಕಿದ್ದೇನೆ. ಮೇಲೆ ಶೇಂಗಾದ ಪುಡಿಯನ್ನು ಉದುರಿಸಿ. ಇದಕ್ಕೆ ಹೆಸರು ಬೇಳೆ ಹಾಕಿದರೆ ಚೆನ್ನಾಗಿರ್ತದೆ, ಅದರ ಜೊತೆಗೆ ಶೇಂಗಾದ ಪುಡಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತದೆ. ಬರೀ ಎಣ್ಣೆಯಲ್ಲಿಯೇ ಬೇಯಿಸೋದ್ರಿಂದ ಇದಕ್ಕೆ ತಾಳಪಲ್ಯ ಅಂತ ಕರಿತೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.